ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಸೇವಾ ಕೇಂದ್ರಡು ಸೇವಾ ಕೇಂದ್ರದ ಸಂಚಾಲಕಿ ರಾಜಯೋಗಿನಿ ಬ್ರಹ್ಮಕುಮಾರಿ ವಸಂತಿ ಪನ್ಪುನರೆಗ್ ನುಡಿನಮನ ಕಾರ್ಯಕ್ರಮ ನಡತುಂಡು. ಸಮಾರಂಭದ ಅಧ್ಯಕ್ಷತೆಯನ್ನು ಈಶ್ವರೀಯ ವಿಶ್ವವಿದ್ಯಾಲಯ ಹುಬ್ಬಳ್ಳಿ ವಲಯದ ಸಂಚಾಲಕಿ ರಾಜಯೋಗಿನಿ ಬ್ರಹ್ಮಕುಮಾರಿ ನಿರ್ಮಲಾಜಿ ವಹಿಸೊಂದಿತ್ತೆರು. ಬ್ರಹ್ಮಕುಮಾರಿ ವಸಂತಿನ ತ್ಯಾಗ, ತಪಸ್ಸು, ಸೇವೆ ದೈವತ್ವಗೂ ಸಮಾನ. ಆರು ತೀರ್ದು ಪೋಯಿನ ನಮಕ್ ಮಾತ ಬಾರಿ ಮಲ್ಲ ನಷ್ಟ ಆತುಂಡು ಅಂದ್ ಪಂಡೆರು.
ಜೀವನ ಸಂಭಾಲನೆ ಮಾಡಿದ್ದು, ಮಕ್ಕಳು ಮನೆಯೂ ಸಂಭಾಲನೆ ಮಾಡಿದ್ದು, ಜೊತೆಗೆ ಮಕ್ಕಳಿಗೆ ಏನು ಮಾರ್ಗದರ್ಶನ ಮಾಡಬೇಕು ಅಂಥೇಳಿ ಇಬ್ಬರು ಗಂಡು ಮಕ್ಕಳಿಗೂ ಸಹ ಎಲ್ಲ ರೀತಿಯ ಪಾಲನೆ ನೀಡಿದ್ದು. ವಿಜಯಲಕ್ಷ್ಮಕ್ಕ ಮಗಳು ಯಾವ ರೀತಿ ಜೀವನ ನಡೆಸಬೇಕು, ಅವ್ರಿಗೆ ಜೀವನದ ಒಂದು ಉನ್ನತವಾದಂಥ ಉದ್ದೇಶ ಕಲಿಸ್ಕೊಟ್ರು. ಮಕ್ಕಳಿಗೆ ಮಾರ್ಗದರ್ಶನ ಮಾಡೋದು ತಂದೆ ತಾಯಿ, ತಾಯಿಯೇ ಮೊದಲ ಗುರು. ಆಗ ವಸಂತಕ್ಕವರು 34 ವರ್ಷ ಹುಬ್ಬಳ್ಳಿಯಲ್ಲಿದ್ದು, ಫಸ್ಟ್ ಬಂದಾಗ ನಾನೇ ಬಂದಿದ್ದೆ ಇಲ್ಲಿ ಕಾರ್ಕಳಕ್ಕೆ ಬಂದಾಗ, ನಾನು ಬರ್ತೀನಿ ನಾನು ಬರ್ತೀನಿ ಆಶ್ರಮಕ್ಕೆ ಅಂತ ಹೇಳಿದ್ದು. ಆವಾಗ ಅವ್ರಿಗೆ ಪತಿಯ ಬಂಧನ ಇತ್ತು, ಆದರೂ ಸಹ ನನಗೆ ನೌಕರಿನೂ ಮಾಡಾಯಿತು, ರಿಟೈರ್ಮೆಂಟು ಆಗಿದೆ, ಎಲ್ಲ ಆಗಿದೆ, ಬರಲೇಬೇಕು ಅಂಥೇಳಿ ಪತಿಯ ಅನುಮತಿ ಪತ್ರ ತೆಗೆದುಕೊಂಡು ಬಂದಿದ್ದು ಹುಬ್ಳಿಗೆ. ಆಮೇಲೆ ವಿಜಯಲಕ್ಷ್ಮಿ ಅಕ್ಕವರು ಸಹ ಮಧ್ಯ ಮಧ್ಯೆ ಬರ್ತಾ ಇದ್ದು ಹೋಗ್ತಾ ಇದ್ದು.